ಸೊ ಜಂಪ್ ಮಾಡುವಾಗ ನಾ ಕಂಪಲ್ಸರಿ ಮುಂದೆ ನಿಂದಿರ್ಬೇಕು ಅಂತ. ಕಾಲ್ ಜೋರ್ ಜೋರ್ ಬಡಿ. ಈಗ ಮನ್ ಮನ್ನನ ವೆಕೇಶನ್ ಬಿದ್ದಂಗ ಅನ್ಸತೈತಿ, ಮನ್ ಮನ್ನನ ಇನ್ನ ಸೂಟಿ ಬಿದ್ದೈತಿ ಅಂತ ಅನ್ಸಕತ್ತಿತ್ತು.
ಯೂನಿಫಾರ್ಮ್, ಶೂಸ್, ಬೆಲ್ಟ್
ಮತ್ತೆ ಅವ ಬಂದು
ಅವ ಬಂದ್ರೆ
ಈಗ ಇಲ್ಲಿ ಟಿ ವಿ ಎಸ್ ಶೋರೂಮ್ ಬಂದೀವಿ. ಓದ ಬರಂಗಿಲ್ಲ, ಹಿಂಗ ಗೊತ್ತಾಗಂಗಿಲ್ಲ.
ಒಟ್ಟ ಅದೈತಿ ಅಂದ್ರೆ ನಮಗೆ ಈಗ ರೂಢಿ ಇರಂಗಿಲ್ಲಲ್ಲ.
ಸಾನು ದಹಿ ಪರಿ ಒಳಗ್ ಫುಲ್ ನಿನಗ್ ಸಾಕ್ ಅನ್ನೋ ತನಕ ಮೊಸರು ತುಂಬ್ಯಾರೋದಿಲ್ಲ. ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗು ಹೆಂಗಿದ್ದೀರಿ? ಆರಾಮದಿರಣ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಸಾನೂನ್ ಸ್ವಿಮ್ಮಿಂಗ್ ಕ್ಲಾಸಿಗೆ ಬಂದೀವಿ. ಸಾನೂನ್ ಸ್ವಿಮ್ಮಿಂಗ್ ಕ್ಲಾಸ್ ಒಳಗನ ಇವತ್ತಿನ ವ್ಲಾಗನ್ನ ನಾನು ಸ್ಟಾರ್ಟ್ ಮಾಡಕತ್ತೀನಿ. ಸೊ ಆ್ಯಕ್ಚುಲಿ ಈಗ ಅಂದ್ರೆ ಪ್ರಾಪರ್ ಸ್ವಿಮ್ಮಿಂಗ್ ಮಾಡಾಕತ್ತಾಳು, ಬಟ್ ಫ್ಲೋಟರ್ಸ್ ಮತ್ತು ಬ್ಯಾಕ್ ಸಪೋರ್ಟ್ ಇದ್ದಾಗ ಅನ್ಸಂಗಿಲ್ಲ, ಒಟ್ಟ ಮಸ್ತ್ ಮಜಾ ಮಾಡ್ಕೋತ ಎಂಜಾಯ್ ಮಾಡ್ಕೋತ ಮಾಡ್ತಾಳು. ಬಟ್ ಫ್ಲೋಟರ್ಸ್ ತೆಗೆದ್ಮೇಲೆ ಮತ್ತು ಬ್ಯಾಕ್ ಸಪೋರ್ಟ್ ಅದ ಪ್ಯಾಡ್ ತೆಗೆದ್ಮೇಲೆ ಒಂದು ಸ್ವಲ್ಪ ಅನ್ಸ್ತಾಳು. ನೋಡೋನು ಅದ್ರ ಪ್ರಾಕ್ಟೀಸ್ ನಡ್ದೈತಿ, ಇನ್ನೊಂದು ನಾಲ್ಕೈದು ದಿನ ಮಾಡ್ಲಂದ್ರ ಧೈರ್ಯ ಬರ್ತೈತಿ, ಹೌದಿಲ್ಲ? ಹಾ, ಅನ್ಸಂಗಿಲ್ಲ ಅಂತ. ಸೊ ಚಲೋ, ಸಾನುಂದ ಈಗ ಒಂತ ಸ್ವಿಮ್ಮಿಂಗ್ ಕ್ಲಾಸ್ ಐತಿ, ಅದನ್ನ ಅಟೆಂಡ್ ಮಾಡೇ ಬರೋನು. ಇಷ್ಟೊತ್ತನ ಫ್ಲೋಟರ್ಸ್ ಮತ್ತು ಬ್ಯಾಕ್ ಸೈಡ್ ಸಪೋರ್ಟಿಗೆ ಪ್ಯಾಡ್ ಹಾಕ್ತಾರಲ್ಲ, ಅದನ್ನ ಹಾಕಿ ಸ್ವಿಮ್ಮಿಂಗ್ ಇತ್ತು. ಹಿಂಗಾಗಿ ಮಸ್ತ್ ಸ್ವಿಮ್ಮಿಂಗ್ ಮಾಡಿದ್ಲು. ಈಗ ಜಂಪಿಂಗ್ ಪ್ರಾಕ್ಟೀಸ್ ಐತಿ. ಸೊ ಜಂಪ್ ಮಾಡುವಾಗ ನಾ ಕಂಪಲ್ಸರಿ ಮುಂದೆ ನಿಂದಿರ್ಬೇಕು, ಅಂದ್ರೆ ನಾ ಆಕಿಗೆ ಧೈರ್ಯ ಬರ್ತೈತಿ. ಅಂಜಬೇಡ, ಮಾಡ್ತೀನಿ, ಮಸ್ತ್ ಮಾಡ್ತಿ. ಹಾ,
ಸ್ವಿಮ್ಮಿಂಗ್ ಕಾಸ್ಟ್ಯೂಮ್ ನಾನು ಸ್ವಿಮ್ಮಿಂಗ್ ಕಾಂಪಿಟೇಷನ್ ಹೋಗುದಿಲ್ಲ.
ಹೋಗುದಿಲ್ಲ? ಹಾ, ನೀನೇ ಇನ್ನ ಪೂರ್ತಿ ಎಲ್ಲಿ ಕಲ್ತಿ? ಸ್ವಿಮ್ಮಿಂಗ್ ಕಾಂಪಿಟಿಷನ್ ಒಳಗ್ ಪೂರಾ ಕಲ್ಯಾಣ ಕಳಿಸ್ತಾರ ಅವ್ರ, ಈಗ ಸದ್ಯ ಅಲ್ಲ. ಸೊ ಈಗ ಈ ರೀತಿ ಎಲ್ಲ ಜಂಪಿಂಗ್ ಪ್ರಾಕ್ಟೀಸ್ ಮಾಡಿಸ್ತಾರು. ನೋಡೋಣ ನಮ್ ಸಾನು ಹೆಂಗ್ ಜಂಪ್ ಮಾಡ್ತಾಳ. Sanu, smile, come on come on come on, ಬರ್ತದ, ಕಿಕ್ ಕೊಡ, ಕಿಕ್ ಮಾಡ್. Very good very good very good very good. ನೋಡಪ್ಪು ಎಷ್ಟ್ ಚಂದ ಬರ್ತದ ನಿನಗ. ವಾವ್, ಫ್ಯಾಂಟಾಸ್ಟಿಕ್. ನೋಡ್ ಎಷ್ಟ್ ಮಸ್ತ್ ಬರ್ತದ ನಿಂಗ. ಸ್ವಿಮ್ಮಿಂಗ್ ಕ್ಲಾಸ್ ಮುಗಿಸ್ಕೊಂಡು ಮನಿಗ್ ಬಂದ್ವಿ. ಮನಿಗ್ ಬರೋದ್ರೊಳಗ ಲೈಟ್ ಹೋಗ್ಯಾವು. ಮೊದ್ಲೇ ಕೆಟ್ಟ ಬಿಸ್ಲಾ ಅಂತ ಬಂದಿರ್ತೀವಿ, ಬಂದ್ ಕೂಡ ಫ್ಯಾನ್ ಹಚ್ಕೊಂಡ್ ಕುಂದಿರ್ಬೇಕು ಅನಸ್ತೈತಿ. ಖರೆ ಲೈಟ್ ಹೋಗ್ಯಾವು, ಏನು ಮಾಡಕ್ ಆಗಂಗಿಲ್ಲ. ಸೊ ಬರೋ ತನಕ ಈಗ ಬ್ರೇಕ್ಫಾಸ್ಟ್ ಟೈಮು ಆಗಿರ್ತೈತಿ, ಫುಲ್ ಹಸ್ದಿರ್ತೈತಿ ಹೊಟ್ಟಿ. ಸೊ ಹಿಂಗಾಗಿ ಈಗ ನಾನು ಪಟ ಪಟ ನಾಷ್ಟ ಮಾಡಬೇಕು. ಇವತ್ತು ವಿನಯವ್ರಿಗೆ ಬಿಳಿ ಉಪ್ಪಿಟ್ಟು, ವೈಟ್ ಉಪ್ಪಿಟ್ಟು ತಿನ್ನೋದು ಮನಸ್ಸಾಗೈತಿ, ಹಿಂಗಾಗಿ ವೈಟ್ ಉಪ್ಪಿಟ್ಟು ಮಾಡಿ ಅನ್ನಕತ್ತಾರು. ಸೊ ಚಲೋ ಪಟ ಪಟ ಕಟಿಂಗ್ ಮಾಡ್ಕೊಳತ್ತೀನಿ. ಕಟಿಂಗ್ ಮಾಡಿ ಒಗ್ಗರಣೆ ಹಾಕಬೇಕು. ಹಾಂ ಬಂದು, ಎಸ್ ಜಸ್ಟ್ ಕರೆ ಚಲೋ ಆತ್ ನೋಡ್, ನಾ ಲೈಟ್ ಹೋಗ್ಯಾವ ಹೇಳತ್ತಿದ್ನಿ, ಬಂದು ಲೈಟ್. ಪೈಲ ಫ್ಯಾನ್ ಹಚ್ಚುನು. ಸೊ ಬರ್ರಿ ಪಟ್ಟತ ನಾಷ್ಟ ಮಾಡೋನು.
ಎಲ್ಲಾರು ಈಗ ಹೊರಗೆ ಹೊಂಟೀವಿ. ಹೊರಗಂದ್ರೆ ಎಲ್ಲಿ ಹೊಂಟೀವಿ ಅಂದ್ರ ಇವತ್ತ ಸಾನುಂದ ಸ್ಕೂಲ್ ರಿಲೇಟೆಡ್ ಭಾಳಷ್ಟು ಕೆಲಸ ಮಾಡೋದೈತಿ. ಆ, ಈಗ ಮನ್ಮನ್ನನ ವೆಕೇಶನ್ ಬಿದ್ದಂಗ ಅನ್ಸತೈತಿ, ಮನ್ಮನ್ನನ ಇನ್ನ ಸುಟ್ಟಿ ಬಿದ್ದೈತಿ ಅಂತ ಅನ್ಸಕತ್ತಿತ್ತು. ಬಟ್ ತಿರುಗೀಗ ಆಲ್ಮೋಸ್ಟ್ ವೆಕೇಶನ್ ಮುಗಿದ್ ಮತ್ ಸ್ಕೂಲ್ ಸ್ಟಾರ್ಟ್ ಆಗೋ ಟೈಮ್ ಬಂತು. ಸೊ ಸ್ವಲ್ಪ ಆಕಿದ I D card photos ಅದು ತಗ್ಸೋದೈತಿ. ಮತ್ ಮೇನ್ ಅಂದ್ರ ಆಕಿ ಕೂದ್ಲ ಮತ್ ಭಾಳ ಉದ್ದ ಬಂದಾವು, ಹಿಂಗಾಗಿ ಫಸ್ಟ್ ಆಕಿದ ಹೇರ್ ಕಟಿಂಗ್ ಮಾಡ್ಸೋದೈತಿ.
ರೆಡಿ.
ಯಾಕಂದ್ರೆ ಈಗ ಸ್ಕೂಲಿಗೆ ದಿನ ಬೆಲ್ಟ್ ಹಾಕ್ಬೇಕು ಮುಂಜಾನೆ ಮುಂಜಾನೆ, ಇಲ್ಲಾಂದ್ರೆ ದಿನ ಒಂದ್ ಹೇರ್ ಸ್ಟೈಲ್ ಮಾಡ್ಕೋತ ಕುಂಡಿರ್ಬೇಕು. ಏನ್ ಹೇರ್ ಸ್ಟೈಲ್?
ಅದ
ಹ್ಮ್ ಮುಂಜಾನೆ ಮುಂಜಾನೆ ಎದ್ದು ಹೋಗುದನ ಬಾಳ ಆಗ್ತೈತಿ.
ಅದು ಮಮ್ಮಿ.
ಹ್ಮ್ ಹಾ, ಕ್ಯಾಪ್ ಹುಡ್ಗಿಂದ ಎಲ್ಲ ಹಿಂಗ್ ಹೊರಗ್ ಬರಾಕತ್ತಾವು.
ಅದ್ರಾಗ ಈಗ ಸ್ವಿಮ್ಮಿಂಗ್ ಪೂಲ್ ಹೋಮ್ದಾಗ ಅಲ್ಲಿನೂ ಕೂದ್ಲು ಭಾಳ ಸ್ವಲ್ಪ ಹೊರಗೆ ಬರ್ತಾವ, ಸ್ವಲ್ಪ ಡ್ಯಾಮೇಜ್ ಆಕ್ಕಾವ ಮತ್ತ ಅದ್ರಲ್ಲಿ.
ಹಾ, ಸೊ ಹಿಂಗಾಗಿ ಬೇಡ ಬೇಡ ಒಂದ್ ಸ್ವಲ್ಪ ಕಟಿಂಗ್ ಮಾಡಿಸಿದ್ರ ಆಯ್ತು ಅಂತ ಫಸ್ಟಿಗೆ ಆಕಿಗೆ ಹೇರ್ ಕಟಿಂಗ್ ಮಾಡ್ಸಕ್ ಹೊಂಟೀವಿ. ಆಮೇಲೆ ನೋಡ್ಬೇಕು ಮತ್ ಒನ್ ಬೈ ಒನ್ ಭಾಳಷ್ಟು ಕೆಲಸ ಅದಾವು. ನೋಡೋಣ ಏನೇನ್ ಹಾಕೋತ ಹೋಗ್ತೈತಿ, ಅದನ್ನ ನಿಮ್ ಜೊತೆ ಶೇರ್ ಮಾಡ್ಕೋತ ಹೋಗ್ತೀನಿ.
ಅಮ್ಮ ಅಮ್ಮ ಅಮ್ಮ, ಇದು ನನ್ನ ಹೇರ್ ಕಟ್ಟಿಂಗ್ ಐತ್ಲ, ನಂಗೆ ಬಾಯ್ ಕಟ್ಟಿಂಗ್ ಬೇಡ.
ಹ್ಮ್ ಹ್ಮ್ ಬಾಯ್ ಕಟಿಂಗ್ ಯಾರು ಮಾಡತ್ತಾರ ಈಗ? ಬಾಯ್ ಕಟ್ ಮಾಡಾಕತ್ತಿಲ್ಲ.
ಬೇಡ ಮಾಡಿಸಿತ್ತಲ್ಲ.
ಹಾ, ಸಣ್ಣಗಿದ್ದವಾಗ ಸ್ಕೂಲ್ ಅದು ಇರ್ತಿಲ್ಲಾಗಿತ್ತು, ಭಾಳ ಸಣ್ಣಕ್ಕಿದ್ದಿ.
ಈಗ ಎಕ್ದಮ್ ಕ್ಯೂಟ್ ನಿಂಗೆ ಮ
ಏ ಅವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಫೋಟೋ ಮಾಡ್ಸೋ ಬಂದಾಗ.
ಕೇಳಿಲೆ ಮನಿಕೆ ಮಗ್ಗೆ ಹಿತ್ತೆ ಒಳಗ ಇತ್ಲಾಕಿಂದ ಹಂಗ್ ಮಾಡ್ತತಿ ಈಗ ನಿಂದ.
ಹಾ, ಈಗಿಲ್ಲ, ಈಗ ಮಾಡ್ಸಂಗಿಲ್ಲ ಹಂಗ.
ಮಸ್ತ್ ಇಷ್ಟ ಇಷ್ಟ ಹೌದು.
ಅದೇನತ್ತನ ಬರೋವರ್ಲ ಪಾಪ. ನಮ್ ಸಾನು ಮತ್ ನಾ ಸ್ಟೆಪ್ಸ್ಲೆ ಬಂದೀವಿ, ಇವ್ರು ಲಿಫ್ಟ್ಲೆ ಬರತ್ತಾರು.
ಹ್ಮ್ ಏ ಮ್ಯಾಲ ಹೋಗಿದ್ರು ಬಹುಶಃ.
ಸಾನು ಇಲ್ಲ ಅವ್ರಿಗೆ ಅನ್ಸಿಸ್ಬೇಕಂತ ನಿಂತಾಳು.
ಫಸ್ಟ್ ಐತಿ, ಸೆಕೆಂಡ್ ಆಗ್ತದೆ.
ನಂಗೂ ಕನ್ಫ್ಯೂಸ್ ಆತ. ಇರ್ಲಿ, ಭಾಳ ಶಾರ್ಟ್ ಮಾಡ್ರೆ ಲುಕ್ ಹೋಗ್ತೈತೆ ಅನ್ನತ್ತಾರ ಅವ್ರ.
ಹ್ಮ್ ಓಕೆ.
ಸೊ ಇಷ್ಟ ಶಾರ್ಟ್ ಕರೆಕ್ಟ್ ಐತಿ. ನಾ ಇದ್ರಕಿಂತ ಒಂದ್ ಸ್ವಲ್ಪ ಕಡಿಮೆ ಮಾಡತ್ತಾನೆ.
ಅಮ್ಮ, ಈ ಕಡೆ ದಪ್ಪ ಕೂದ್ಲ, ಈ ಕಡೆ ಜಾಸ್ತಿ ಕೂದ್ಲ ಅದಾವ.
ಹ್ಮ್ ನಂಗೂ
ಅದ ಇದನ್ ಮಾಡ್ತಾರ ಅವ್ರಂತಾರು, ಲುಕ್ ಹೋಗ್ತೈತತ್ತಾರ, ಚಲೋ ಕಾಣಂಗಿಲ್ಲ ಅನ್ನತ್ತಾರ.
ನಂಗೂ ಅದ ಅನಿಸ್ತಿ, ಇನ್ನೂ ಸಣ್ಣ ಆಗ್ಬೇಕಾಗಿತ್ತು ಅಂತ ನಂಗೆ.
ತಡಿ ತಡಿ, ಸರಸ್ತಾರ ತಡಿ.
ತೆಗಿತಾರೆ ಎಲ್ಲ.
ಹೆಂಗ ಇರ್ಲಿ?
ಕೂದ್ಲು ಏನ್ ಒಂದ್ ತಿಂಗಳ ಬರ್ತಾವ ಮತ್ತೆ. ಚಲೋ ಅನ್ಸ್ಲಿಲ್ಲ ಅಂದ್ರೆ ಮತ್ ಇರ್ಲಿ ಬಿಡು, ಭಾಳ ಥಿಂಕ್ ಮಾಡೋದಿಲ್ಲ.
ಅಲ್ಲ, ಇನ್ನು ಇನ್ನೂ ಶಾರ್ಟ್ ಮಾಡ್ಸೋಣ ಇರ್ಲ ಅಂತ ಹೆಂಗ ಕೇಳತಾನ. ಸಾನು ಹೇರ್ ಕಟಿಂಗ್ ಆಯ್ತು. ಸೊ ಮಸ್ತ್ ಒಂದು ಸ್ಟೈಲಿಶ್ ಲುಕ್ ಕೊಟ್ರು. ಸೊ ಆಕ್ಚುಲಿ ಏನಿತ್ತಂದ್ರ ಇನ್ನೂನು ಶಾರ್ಟ್ ಮಾಡಿಸ್ಬೇಕಂತ ನಂದ ಮತ್ತ ವಿನೋರ್ದು ವಿಚಾರ ಇತ್ತು. ಬಟ್ ಈಗ ಅಲ್ಲಿ ಕಡೆ ರೀ ಅದು ಹೋಗೈತಿ ಗೊತ್ತು. ನಾವು ಸಣ್ಣಗಿರ್ತಾಗಿತ್ತು ಅದು ಒಯ್ದು ಕುಂಡ್ರಸ್ತಿದ್ರು.
ಎಲ್ಲಾ ಕೂದ್ಲ ಕಟ್ ಮಾಡಿ ತೆಗೀರಿ ಎಲ್ಲ ಆತಂದ್.
ಪೂರ ಎಲ್ಲ ಕಟ್ ಮಾಡಿ ಬಾಯ್ ಕಟ್ಗತ್ಲೆ ಮಾಡಿ ಕರ್ಕೊಂಡ್ ಬಂದ್ಬಿಡ್ತಿದ್ರ.
ಅಲ್ಲ, ಸಣ್ಣ ಮಾಡ್ರಿ ಇಷ್ಟ.
ಹಾ, ಎಕ್ದಮ್ ಫುಲ್ ಸಣ್ಣ.
ಅವಾಗ ಸ್ಟೈಲ್ ಅಂದ್ರ ಸಣ್ಣ ಮಾಡ್ರಿ.
ಸೊ ಈಗ ಹಂಗ ಆಕ್ಚುಲಿ ಅವ್ರ ಅನ್ನಕತ್ರು ಹಂಗೆಲ್ಲ ಭಾಳ ಶಾರ್ಟ್ ಮಾಡಿದ್ರ ಲುಕ್ ಹೋಗ್ತತಿ, ಲುಕ್ ಸರಿ ಕಾಣಂಗಿಲ್ಲ, ಬ್ಯಾಡ ಅಂತ ಅನ್ನಕತ್ರು.
ಅವ್ರಿಗೆ ಹೇರ್ ಡ್ರೆಸ್ಸರ್ಸ್ ಏನಿರ್ತಾರಲ್ಲ, ಅವ್ರ ಸಜೆಸ್ಟ್ ಮಾಡ್ತಾರ, ಹಿಂಗ್ ಮಾಡ್ಬೇಡ್ರಿ ಹಂಗ್ ಮಾಡ್ಬೇಡ್ರಿ ಅಂತೆಲ್ಲ.
ಹಾ
ಈಗ
ಹ್ಮ್ ಸೊ ಹಿಂಗಾಗಿ ಅಂತ ಪರಿ ಏನ ಭಾಳ ಶಾರ್ಟ್ಸ್ ಏನ್ ಮಾಡ್ಲಿಲ್ಲ. ಮಾಡ್ಯಾರ ಆಕ್ಚುಲಿ, ಆಕಿನ ಕೂದ್ಲು ಬೆಳ್ದಿದ್ದು ಈಗ ಮತ್ ಶೇಪ್ಲೆಸ್ ಆಗಿದ್ದು ಮೇನ್ ಅಂದ್ರ. ಸೊ ಪ್ರಾಪರ್ ಶೇಪ್ ಒಳಗ್ ತಂದೆ ಎಕ್ದಮ್ ಮಸ್ತ್ ಲುಕ್ ಕೊಟ್ರು. ಸೊ ಚಲೋ ಆಗೈತಿ ಅಂದ್ರ ಓವರ್ ಆಲ್ ಚಲೋ ಆಗೈತಿ, ಮಸ್ತ್ ಆಗೈತಿ. ನಾವ್ ಇನ್ನಟ್ಟ ಚೆನ್ನಾಗಿ ಒಂದ್ ಸ್ವಲ್ಪ ಎಲ್ಲ ಕಟ್ ಮಾಡಿ ಕರ್ಕೊಂಬ.
ನುಣ್ಣಂಗೆ ನುಣ್ಣಂಗೆ ಕಟ್ಟಕ್ ಮಾಡ್ಬೇಕಂತ ಮಾಡಿದ್ವಿ.
ಹಾ, ಸೊ ಚಲೋ ಈಗ.
ಸ್ವಲ್ಪ ಏನ್ರಿ ಪೇಟ್ ಪೂಜೆ ಮಾಡೋಣ, ಬಾಕಟ್ ಹಸು ಆಗೈತಿ.
ಹಾ,
ನಂಗೆ ಪಿಜ್ಜಾ ಬೇಕು.
ಈಗ ಪ್ರತಿ ಸಲ ಪಿಜ್ಜಾ ಮಸ್ತ್ ಅದ್ಲ ಸಾನು. ದಹಿ ಪರಿ ಒಳಗ್ ಫುಲ್ ನಿನಗ್ ಸಾಕ್ ಅನ್ನೋ ತನಕ ಮೊಸರು ತುಂಬ್ಯಾರೋದಿಲ್ಲ. ಮೊಸರು ಆದಿ ಮೊದ್ಲ ನೀ.
ಟೇಸ್ಟ್ ಮಸ್ತ್ ಐತ ಶ್ರೇಯ.
ಹಾ, ಮೊದ್ಲ ಮೊಸರು ಬೇಕು ತಾಳ, ಎಲ್ಲತ್ರಗೂ ಮೊಸರು ಬೇಕೀಗ. ಮೂಗಿಗೆ ಹತ್ತಕತ್ತತ್ ನೋಡಿ ಎಲ್ಲ ಮೊಸರು.
ಇದೆಲ್ಲ.
ಟಿ ವಿ ಎಸ್ ಅಕ್ಷಯಕ್ ಬಂದೀವಿ.
ಇದು
ಟಿ ವಿ ಎಸ್ ಎರಡು ಶೋರೂಮ್ ಅದಾವಲ್ಲ ಇಲ್ಲೇ.
ಹ್ಮ್ ಒಂದ್ ಆ ಕಡೆ ತಿಳಕೋಡಿಗೆ ಐತಿ, ಒಂದ್ ದೂರ ಐತಿ ಬಾಳ.
ಹಾ, ಸೊ ಇಲ್ಲಿ ಬಂದೀವಿ, ಬೈಕ್ ನೋಡ್ಬೇಕತ್ತೈತಿ, ಬೈಕ್, ಎಲೆಕ್ಟ್ರಿಕ್ ಬೈಕ್ಸ್.
ಸೊ ಇಲ್ಲಿ ಸಮೀಪ ನಮಗ್ ಇಲ್ಲೇ ಐತಿ. ನೋಡೋಣ ಯಾವ ಚಲೋ ಅನಸ್ತೈತಿ ಏನೈತಿ ಅಂತ.
ಸ್ಕೂಟಿ.
ಸ್ಕೂಟಿ ಅಂತಾರೇನ್ ಬೈಕ್ ಅಂತಾರ ಸಾನು?
ಸ್ಕೂಟಿ ವಿತೌಟ್ ಗೇರ್ ಐತ್ಲ,
ಸ್ಕೂಟಿ.
ಓಕೆ
ಸೊ ಸ್ಕೂಟಿ ಐತಾರ.
ಸಾನು, ಏ ನೀನು ಹೊಡಿಬೋದಾ ಗಾಡಿ? ಹೌದು, ತಾನ ಹೋಗ್ತೈತೆ ಅದು ಆಟೋಮೆಟಿಕ್ಲಿ. ಹೌದಾ, ಇನ್ನೊಂದು ಒಂದು ವರ್ಷಲಿ ನೀನ ಹೊಡಿಬೋದಾ ಗಾಡಿ? ಹ್ಮ್ ಇನ್ನೂ ಒಂದು ವರ್ಷ ರೀ, ಇನ್ನೂ ಒಂದು ವರ್ಷಲೆ ಸಾನುನ ಹೊಡಿತಾಳದ ಆರಾಮ್ಸೆ.
ಹೌದು, ಸ್ಟಾರ್ಟ್ ಆದ್ರೂ ಬರೀ ಆ ಟುಯಿಂಕ್ ಅಂತಂದ್ರ ಸ್ಟಾರ್ಟ್ ಆತದ.
ಹಾ, ಅಲ್ಲಿ ಜಿ ಹಾ ಅಲ್ಲಿ ಜೀರೋ ಬತ್ಲ ಇನ್ ಸಿಂಪ್ಲಿ ಎಲೆಕ್ಟ್ರಿಕ್ ಬೈಕ್ ತಗೊಳ್ಳೋದು ಭಾಳ ದಿನ ಆಯ್ತು ವಿಚಾರ ಇತ್ತು. ಅದೇನು ಹಿಂಗಲ್ಲ, ಇವತ್ತು ನೋಡೋನು ನಾಳೆ ನೋಡೋನು ಅನ್ಕೋತ ಪೋಸ್ಟ್ಪೋನ್ ಹಾಕೋತ ಹೊಂಟಿತ್ತು. ಸೊ ಈಗ ಇಲ್ಲಿ ಟಿ ವಿ ಎಸ್ ಶೋರೂಮ್ಗೆ ಬಂದೀವಿ. ನಾನೀಗ ಜಸ್ಟ್ ಫಸ್ಟ್ ಟೆಸ್ಟ್ ಡ್ರೈವ್ ಮಾಡ್ಕೊಂಡ್ ಬನ್ನಿ. ಆಮೇಲೆ ಈಗ ವಿನಯ್ ಅವರು ಮತ್ತು ಸಾನು ಇಬ್ರು ಹೋಗ್ಯಾರು. ಯಾಕಂದ್ರೆ ಫೈನಲ್ ಮಾಡೋದಕ್ಕಿಂತ ಫಸ್ಟ್ ಒಂದ್ಸಲ ಟೆಸ್ಟ್ ಡ್ರೈವ್ ಮಾಡಿ ನಮಗೆ ಹೆಂಗೆ ಅನಿಸ್ತೈತಿ ಒಂದು ಪ್ರಾಪರ್ ರೈಡ್ ನೋಡಿದ್ವಿ ಅಂದ್ರಣ ಐಡಿಯಾ ಬರ್ತೈತಿ. ಹಿಂಗಾಗಿ ನಂಗಾರ ಚಲೋ ಅನಿಸ್ತು, ಎಕ್ದಮ್ ಮಸ್ತ್ ಅನಿಸ್ತು. ಮತ್ತು ಆವಾಜ ಬರಂಗಿಲ್ಲ, ಹಿಂಗಾಗಿ ಗಾಡಿ ಹೊಡ್ಯಾಕತ್ತೀವಿ ಅಂತನೂ ಅನ್ಸಂಗಿಲ್ಲ. ಸೊ let's see ಇನ್ ಇವ್ರಿಗೇನು ಅನಸ್ತೈತಿ ನೋಡೋಣ. ಹೆಂಗ ಅನಿಸ್ತು? ಹೆಂಗೈತಿ?
ಮಸ್ತ್ ಐತಿ.
ಮಸ್ತ್ ಐತಿ, ಖರೇನ ಮಸ್ತ್ ಐತಿ.
ನಂಗ್ ಮಜಾ ಬಂತು.
ಆವಾಜ ಬರಂಗಿಲ್ಲ, ಹಿಂಗಾಗಿ ಗೊತ್ತಾಗಂಗಿಲ್ಲ.
ಒಟ್ಟ ಅದೈತಿ ಅಂದ್ರ ನಮಗೆ ಈಗ ರೂಢಿ ಇರಂಗಿಲ್ಲಲ್ಲ.
ಮಮ್ಮಿ, ಪಪ್ಪ ಸ್ಪೀಡ್ ಹೊಡೆದ್ರು.
ಹಾ, ನಾ ಏಕ್ದಮ್ ಆರಾಮ್ಸೆ ಹೊಡದ್ನವ.
ಏನು ಗೊತ್ತಾಗಂಗಿಲ್ಲ. ಈಗ ಯಾರ ಹೊಂಟಿರ್ತೀವಿ ಅವ್ರ ಬಾಜುಗಿಂದ ಹೋದ್ರ ಅವ್ರಿಗೆ ಗೊತ್ತಾಗಂಗಿಲ್ಲ.
ಹೌದು.
ಖರೆ ಐತಿ, ಪವರ್ ಐತಿ. ನಂಗೆ ಅನ್ಸಿತ್ತು ಪವರ್ ಇರಂಗಿಲ್ಲತ್ತ, ಪವರ್ ಐತಿ.
ಹಾ,
ಸಾನು, ಮೇಕಪ್ ಮಾಡ್ಕೊಂಡಿ?
ತಡಿ, ಗಡ್ಬಡ್ ಮಾಡ್ಬೇಡ, ಒಂದ್ ಸ್ವಲ್ಪ ತಡಿ ಒಂದ್ ಸ್ವಲ್ಪ.
ಮಮ್ಮಿ ಚೆನ್ನಾಗೆ ಹಿಕ್ತಾಳು, ನೀನು ಇದ್ ಮಾಡಬೇಡ. ಫೋ ಐ ಡಿದಾಗ ಚೆನ್ನಾಗಿ ಬರ್ಬೇಕು ಬೇಡ ಫೋಟೋ. ಒಂದ್ ಕಡೆ ನಿಲ್ಲಂಗಿಲ್ಲ ನೋಡು ಒಟ್ಟ. ಏಯ್.
ಇವತ್ತ ಪ್ಲಾನ್ ಮಾಡಿದ ಪ್ರಕಾರ ಆಲ್ಮೋಸ್ಟ್ ಎಲ್ಲ ಕೆಲಸ ನಡ್ದಾವು. ಈಗ ಜಸ್ಟ್ ಸಣ್ಣದ I D card ಫೋಟೋನು ತಕ್ಕೊಂಡ್ ಬಂದ್ವಿ. ಅದು ಹೆಂಗಿರ್ತೈತಂದ್ರ ಇನ್ನೇನು ಅಡ್ಮಿಷನ್ ಪ್ರೊಸೆಸ್, ಆಮೇಲೆ ಸ್ಕೂಲ್ ವ್ಯಾನ್ ಅದಾವೆಲ್ಲ ಅಡ್ಮಿಟ್ ಕಾರ್ಡ್ಸ್ ಅದು ಇರ್ತಾವು ಅದ್ರ ಮೇಲೆ. ಆಮೇಲೆ ಮೇನ್ ಅಂದ್ರೆ ಸ್ಕೂಲ್ I D card, ಅದ್ರ ಮೇಲೆ ಎಲ್ಲ ಯೂನಿಫಾರ್ಮ್ ಮೇಲೆನ ಡ್ರ ಫೋಟೋ ಬೇಕಾಗ್ತಾವು. ಸೊ ಹಿಂಗಾಗಿ ಇವತ್ತು ಬರ್ಬೇಕಾದ್ರೆ ಸಣ್ಣಗ್ ಅದ್ರ ಸಂಬಂಧನ ಯೂನಿಫಾರ್ಮ್ ಹಾಕೊಂಡನ ಬಂದಿದ್ನಿ. ಸೊ ಹಿಂಗಾಗಿ ಈಗ ಜಸ್ಟ್ ಯೂನಿಫಾರ್ಮ್ ಮೇಲೆ ಫೋಟೋ ತಕ್ಕೊಂಡ್ವಿ.
ಅಮ್ಮ ಮಮ್ಮ, ಈ ಡ್ರೆಸ್ದಾಗ ಈ ಈ ಡ್ರೆಸ್ದಾಗ ಡ್ರೆಸ್ ಡ್ರೆಸ್ ತಗ್ಲಾಕ್ ಹೋಗುದು ಸೆಕೆಂಡ್ ಸ್ಟ್ಯಾಂಡರ್ಡ್.
ಹ್ಞೂ ಹೌದ್, ಮತ್ತೆ ಯೂನಿಫಾರ್ಮ್ ಅಂದ್ರೆ ಅವ್ ಪ್ರತಿ ವರ್ಷ ಸೇಮ ಇರ್ತಾವು, ಪ್ರತಿ ವರ್ಷ ಚೇಂಜ್ ಆಗ್ಬೇಕೇನೋ?
ಹಂಗೆಲ್ಲ ಯಾಕೆ ಏನಂತಂದ್ರೆ ಈ ಡ್ರೆಸ್ ಮೇಲೆ ಹೋಗೋಣ ಅನ್ನತ್ತಾಳ ಆಕೆ.
ಹೌದು, ನಡೀತದ. ಅದಕ್ಕೇನ್ ಮತ್ತೀಗ
ಯೂನಿಫಾರ್ಮ್ ಮೇಲೆ ಯೂನಿಫಾರ್ಮ್ ತರಕ್ ಹೋಗೋದು.
ಅದಕ್ಕೇನಾಗ್ತದ ಮತ್ತೆ? ಈಗ ಹೊರಗ್ ಬಿದ್ದೀವಿ, ಒಮ್ಮೆ ಕೆಲಸ ಮುಗಿತಾವಲ್ಲ ಎಲ್ಲ.
ಹೌದಿಲ್ಲ ಸಾನು?
ಪಿಂಕ್ ತಗ್ಲೂನೆ ಯೆಲ್ಲೋ.
ಆ ತಿಂಗ್ ಸ್ಕೂಲ್ ಸ್ಟಾರ್ಟ್ ಆಗ್ತದ.
ಅಮ್ಮ, ಪಿಂಕ್ ತಗ್ಲೂನೆ ಬ್ಲೂನ ತಗ್ಲೂನೆ?
ಪಿಂಕ್ ಕಲರ್ ಎಲ್ಲ ನಿಮ್ ಯೂನಿಫಾರ್ಮ್ ಅದ, ಬ್ಲೂ ಒಂದ ಕಲರ್ ಐತಿ.
ಏ ಹಗ್ಗ, ಪಿಂಕ್ ಐತ್ಲಾ? ಬೋರ್ಡ್ ನೋಡಿ, ಬೋರ್ಡ್ ಬೋರ್ಡ್ ನೋಡಿಲ್ಲ?
ಯಾವ ಬೋರ್ಡ್?
ಅಲ್ಲಿ ಇದ್ರದಾಗ ಹಚ್ಚಿದ್ರಲ್ಲ.
ಈಗ ಅಲ್ಲಿ ಹೇಳ್ತಾರ ನಡಿ, ಅವ್ರ ಅಂಕಲ್ ಎಲ್ಲ ಹೇಳ್ತಾರೆ ಏನೇನ್ ಡೀಟೇಲ್ಸ್ ಐತಂದ್ರ.
ಆಕ್ಚುಲಿ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಪಿಂಕ್ ಕಲರ್ ಇತ್ತು, ಸೆಕೆಂಡ್ ಸ್ಟ್ಯಾಂಡರ್ಡ್ ಬ್ಲೂ ಕಲರ್ ಇತ್ತು.
ಮತ್ತ ನೋಡು ನಡಿಯಲ್ಲ ಅವ್ರು, ಆದ್ರೂ ಹೇಳ್ತಾರೆ ಏನಾರೇ ಅಪ್ಡೇಟ್ ಇತ್ತಂದ್ರ. ನಾನೊಂದು ಸ್ಕೂಲ್ ಯೂನಿಫಾರ್ಮ್ ತರಕ್ ಬಂದೀವಿ. ಸ್ಕೂಲ್ ಯೂನಿಫಾರ್ಮ್ ತಗೋಬೇಕು, ಶೂಸ್ ತಗೋಬೇಕು, ಮತ್ತು ಸ್ಪೋರ್ಟ್ಸ್ ಯೂನಿಫಾರ್ಮ್ ತಗೋಬೇಕು.
ಆಸ್ ಯೂಶುವಲ್ ಆಸ್ ಯೂಶುವಲ್ ನಮ್ಮ ಕಾರ್ ಎಲ್ಲಿ ಹಚ್ತೀವಲ್ಲ ಅಲ್ಲಿ ಪಾರ್ಕ್ ಮಾಡಿ ನಡ್ಕೋತ ಬರಾತೀವಿ, ಬಂದಿವಿ.
ಚಲೋ ಐತಿಲ್ಲ? ಕೆಟ್ಟ ರಶ್ ಐತಿ. ಹಾ, ಅದಲ್ಲ ಕರೆಕ್ಟ್, ಫುಲ್ ರಶ್ ಐತಿ ಇವತ್ತು.
ಹಂಗ ಆ ಕಡೆಯಿಂದ ಹೋಗೋಣ.
ಹಾ, ಈ ಕಡೆ ಎಲ್ಲ ಬಾಕ್ಸ್ ಇಟ್ಟಾರ, ಆ ಕಡೆ ಹೋಗೋಣ ಬರ್ರಿ.
ನಾಳೆ ಎಲ್ಲ ಈಗ ಬಂದವು ಮೋಸ್ಟ್ಲಿ.
ಯೂನಿಫಾರ್ಮ ನಾವು ಲಘು ಬಂದು ಲಘು ತೊಗೊಂಡು ಹೋಗೋಣ ಬಂದ್ವಿ ಅಂದ್ರ.
ನಾಳೆ ಬಂದ್ರೆ ಕರೆಕ್ಟ್ ಆಗ್ತಿತ್ತು.
ನಾಳೆ ಸಂಡೇ ಐತ್ ಕರೆ, ಚಾಲು ಐತಿ.
ನಾಳೆ ಚಾಲು ಐತ್ರಿ? ಸಂಡೇನೇ ಚಾಲು ಐತ್ರಿ? ಅಷ್ಟೇ ಅದು. ಓಕೆ.
ಇದು ಆಕಿ ಈಗ ಸದ್ಯ ಹಾಕೊಂಡಾರ ಸೇಮ್ ಹಿಂಗ ಬರ್ತೈತ್ರಲ್ಲ ಸೆಕೆಂಡ್ ಸ್ಟ್ಯಾಂಡರ್ಡ್.
क्या होना है
ನೀ ಏನೋ ಪಿಂಕ್ ಗಿಂಕ್ ಅನ್ನತ್ತಿದ್ದಲ್ಲ ಸಾನು, ಎಲ್ಲಿ ಪಿಂಕ್ ಇದ ಬ್ಲೂ ಏನೈತೆ?
ಇವು ಸಣ್ಣ ಆಗ್ಯಾವಿಲ್ಲ ಸಾನು? ಹ್ಮ್
ಇಲ್ಲ ಸ್ವಲ್ಪ.
ಇದು ನೋಡಲ್ಲ ಸೈಜ್ ತಾನೆ, ಸ್ಕರ್ಟ್ ಸೈಜ್ ನೋಡೋಣ ಎಷ್ಟದ ನೋಡ್ರಿ.
ಟೈಟ್ ಆಗ್ತದಲ್ಲ ಅಲ್ಲಿ ನೋಡಲ್ಲಿ. ಹ್ಮ್ ಕರೆಕ್ಟ್ ಐತಿ.
ಕರೆಕ್ಟ್ ಐತಿ. ಮತ್ತೆ ಇದು ಆಕ್ಚುಲಿ ಆಕಿ ಫಿಟ್ಟು ಆಗತ್ತದ ಸೂಟಕ್ಕ.
ಹಾ, ಮತ್ತ ಹೇರ್ ಬ್ಯಾಂಡ್
ಬೇಕು ಹೇರ್ ಬ್ಯಾಂಡು ಬೇಕ್ರಿ.
ಏಯ್ ಹರ್ಬಂಡ್ ಎಲ್ಲಿ?
ಏ, ಇದು ಹಳಿದಾಗೈತಿ, ಹಿಂದೆಲ್ಲ ಹರಿಯಾಕ ಬಂದಿತ್ತು ನೋಡಲ್ಲ, ಹಿಂದೆಲ್ಲ ಹರಿದೈತದ,
ಏ ಪೂರಾ ಇದ್ನಾಗೈತ್ ಸಾನು, ಬ್ಯಾಡದ ಎಲ್ಲದೊಬ್ಬ ನೋಡ್ರಲ್ಲ, ಎಲ್ಲಾರು ಹುಡುಗರು ಹೊಸ ಬೇಕತ್ತಾರ, ಮತ್ತೆ ಇರ್ಲಿ.
ಹರಿದೈತಿ ನೋಡದ.
ಸಾನು, ರೊಕ್ಕ ಉಳ್ಸತಿ ನಮ್ದ.
ಇಲ್ಲಿ ನೋಡ್ರಲ್ಲ, ಪೂರಾ ಹಾಕೊಂಡ್ ಹಾಕೊಂಡಿದ್ ನೋಡ್ರಲ್ಲ, ಹಿಂಗ್ ಹರಿದೈತಿ ಮತ್ತ ಐತ್ಲ ಹೆರ್ಬಿಟ್ಟೈತಿ.
ಈಗ ಈಗ ಕ್ಯಾಲ್ಕುಲೇಷನ್ ಮಾಡತ್ತಾಳ. ಬೆಲ್ಟ್ ಐತ್ರಲ್ಲ ಕಿಂದ.
ಏ, ಮತ್ತ ಅವ ಬಂದು.
ಮತ್ ಅವ ಬಂದ ಮತ್ ಇವ
ಅರೆ, ಗರ್ಲ್ಸ್ ಶೂ ಅಂದ್ರೆ ಎಲ್ಲಾರ್ದು ಸೇಮ್ ಇರ್ತಾವ.
ಇವ ಗರ್ಲ್ ಇದ್ದ ಮತ್ ಇವ ಸ್ಕೂಲ್ದಾಗ ಏನ್ ಬೇರೆ ಬೇರೆ ಇರ್ತದ ತಿಳ್ಕೊಂಡೇನ?
ಹ್ಮ್.
ಏ
ಇವ್ ಬಿಟ್ಟು ಮತ್ತೇನ್ ಬೇರೆ ಪ್ಯಾಟರ್ನ್ ಅದಾವ್ರಿ? ಇವ ಸೇಮ್ ಪ್ಯಾಟರ್ನ್ ಅಲ್ಲ.
ಏ ನೋಡ್ಲಿ, ಇವ ಇರ್ತಾವತ್ತ ಇದ್ರ ಕೊಡ್ತಾರಲ್ಲ ಅವ್ರು. ಹ್ಮ್ ತೆಗಿ ಬಿಡ, ತೆಗಿ ಸಾನು.
ತೆಗಿ ಆ ಸ್ಯಾಂಡಲ್ ತೆಗಿ ಸಾನು, ಪಟ್ಟತ್ ನೋಡ್ ಹಾಕೊಂಡ. ಸೇಮ್ ಅದಾವ ಎಲ್ಲಾರ್ಗಿ, ಅದ್ರ ಗರ್ಲ್ ಬಾಯ್ ಏನ್ ಇರಂಗಿಲ್ಲ.
ಅದ ಥರ್ಡ್ ಸ್ಟ್ಯಾಂಡರ್ಡ್ ಆಗೋಣ ಅಂತ ಹೇಳ್ರಿಲ್ಲ ಅವ್ರು ಅಗಳರೇ. ಥರ್ಡ್ ಸ್ಟ್ಯಾಂಡರ್ಡ್ ಆಗೋಣ ಎಲ್ಲ ಚೇಂಜ್ ಆಗ್ತೈತೆ. ಅಲ್ಲಿ ತನ ಎಲ್ಲಾರು ಸೇಮ್. ಈಗ ನಿನ್ನ ಕ್ಲಾಸ್ದಾಗ ಎಲ್ಲಾರು ಇವನ್ನ ಹಾಕೊಂಡ್ ಬಂದಿರ್ತಾರ.
ಸೈಜ್ ಎಷ್ಟೈತ್ರ ಅದ್ರದ?
ಇಲ್ಲಿ ತನ
ಹನ್ನೆರಡು ಅತ್ತ,
ಹಾ,
ಮುಟ್ಟಾತ.
ಹನ್ನೆರಡು.
ಹೆಂಗ್ ಟೈಟ್ ಆಗತೈತಿ? ಕರೆಕ್ಟ್ ಐತಿ.
ಎರಡು ಹಾಕೋ, ಸ್ವಲ್ಪ ವಾಕ್ ಮಾಡಿ ನೋಡ್ ಸಾನು. ಹೆಂಗ ಕಂಫರ್ಟೇಬಲ್ ಐತಿಲ್ಲ? ಹಾ,
ಈ ಕಡೆ
ಹಾ ಹಾ देखा ना मैं वो.
ಏನಾಗತೈತಿ?
ಟೈಟಾ?
ಟೈಟ್ ಆಗತೈತಿ.
ಚಲೇಗಾ, ಹಾ ಚಲೇಗಾ.
ಅಲ್ಲಿಂದ ನಡ್ಕೋತ ಬಾ ನೋಡೋಣ, ಅಲ್ಲಿಂದ ನಡ್ಕೋತ ಬರೋಕ್ ಒಂದ್ ಸ್ವಲ್ಪ. ಹ್ಞೂ, ಏನ ಏನ್ ಅನ್ಸತೈತಿ?
ಟೈಟ್ ಆಗತೈತಿ.
ಟೈಟ್ ಆಗತೈತಿ.
ಹದಿಮೂರು ನಂಬರ್ ತೊಗೊಂಡೋಣ, ಯಾಕ ಇನ್ನ ಸಾಕ್ಸ್ ಹಾಕ್ಬೇಕಲ್ಲ ನಾವು.
ಹೌದು
ಪ್ರತಿ ಸತ ಪ್ರತಿ ವರ್ಷ ಒಂದ್ ಐದ್ ಸಾವಿರ ರೂಪಾಯಿ ಹಾಕುದ ನಾವ್ ಒಟ್ಟು.
ಹೌದು, ಮತ್ತ
Uniform, shoes, belt, Socks ಎಲ್ಲ ಒಟ್ಟು ಹೊಸ ಅದ.
socks. ಹ್ಮ್,
ನಮಗ್ ಖರೆ ಬೇಕ ಸಾನು, ನಮಗ್ ಖರೆ ಬೇಕಂದ್ರ ಮೂರ್ನಾಲ್ಕು ವರ್ಷ ಅದ ಯೂನಿಫಾರ್ಮ್, ಅದ ಶೂಸ್ ಯೂಸ್ ಮಾಡ್ತಿದ್ವಿ ನಾವು. ಪ್ರತಿ ವರ್ಷ ಹೊಸ ತಗೋತಿದ್ದಿಲ್ಲ.
ಒಂದ್ ತೊಗೊಂಡ್ರ ಮುಗೀತ. ಹೌದ, ಈಗ ಎಲ್ಲ ಬಂದೈತೆ ಅವ್ವ, ಪ್ರತಿ ವರ್ಷ ಎಲ್ಲ ಹೊಸದು.
ಪ್ರತಿ ವರ್ಷ ಎಲ್ಲ ಹೊಸದ.
ಜಸ್ಟ್ ಮನಿಗೆ ಬಂದ್ವಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕೆಲಸ ಇದ್ದು. ಮತ್ತು ಒಂದು ಇಂಪಾರ್ಟೆಂಟ್ ಏನಂದ್ರೆ ಎಲ್ಲ ಅಂದ್ರೆ ಎಲ್ಲ ಕೆಲಸ ಕಂಪ್ಲೀಟ್ ಆಯ್ತು. ಸ್ಪೆಷಲಿ ನಮ್ಮ ಸಾನುಂದನ ಭಾಳ ಅಂದ್ರೆ ಭಾಳ ದೊಡ್ಡ ಲಿಸ್ಟ್ ಇತ್ತು ಇವತ್ತು. ಅಂದ್ರೆ ಸ್ಕೂಲ್ ಸ್ಟಾರ್ಟ್ ಆಗತ್ತಲ್ಲ, ಸೊ ಹಿಂಗಾಗಿ ಸ್ಕೂಲದ ಎಲ್ಲ ಎಷ್ಟೇನೇನು ಕೆಲಸ ಐತಿ ಎಲ್ಲ ತೊಗೊಂಡು ಹೋಗಿದ್ವಿ. ಎಲ್ಲಾನು ಆಯಿತು. ಆಕಿದ I D card size ಫೋಟೋನು ಆಯಿತು. ಆಮೇಲೆ ಎಲ್ಲ ಯೂನಿಫಾರ್ಮ್, ಸಾಕ್ಸ್, ಶೂಸ್ ಎಲ್ಲ ಖರೀದಿ ಆಯಿತು.
ನಂದು ನನ್ನ
ಬುಕ್ಸ್ ಅಂತೂ ಆಲ್ರೆಡಿ ಆನ್ಲೈನ್ ಬಂದಾವು.
ನನ್ ತೋರ್ಸು,
ಸೊ ಬುಕ್ಸ್ ಕಷ್ಟ ಇನ್ನು ನಾನು ರಾತ್ರಿ ಎಲ್ಲ ಕವರ್ ಹಾಕಿ ಇಡಬೇಕು.
ನನ್ ತೋರ್ಸು.
ಫುಲ್ ಟಯರ್ಡ್ ಆಗ್ಯಲ್ಲ.
ಹ್ಮ್.
ಹ್ಞೂ ನಡಿ, ನಿನಗೂ ಡ್ರೆಸ್ ಚೇಂಜ್ ಮಾಡ್ತಾನು, ಫ್ರೆಶ್ ಆಗಕ್ಕೆ ಆಯ್ತಾ.
ಬೇಕಾದ್ರೆ ಹೇರ್ ಕಟಿಂಗ್ ತೋರ್ಸ್ಲಾ?
ನೋಡ್ಯಾರ ಹೇರ್ ಕಟಿಂಗ್ ನಿಂದು ಮಸ್ತಾಗಿ.
ಏನಂತ ಮಮ್ಮಿ ಕಡೆ ಎಷ್ಟು ಸಣ್ಣವಾಗಿ ಬೀಟು.
ಹೌದು. ಸೊ ನಂಗಂತೂ ಬಹಳ ಟಯರ್ಡ್ ಆಗೈತಿ, ಇನ್ನು ಫ್ರೆಶ್ ಅದು ಮಾಡ್ತೀನಿ ಮಾಡ್ತೀನಿ.
ಪೇಲೆ ನನ್ ಡ್ರೆಸ್ ಚೇಂಜ್ ಮಾಡ.
ಸೊ ಈಗ ಫುಲ್ ಟಯರ್ಡ್ ಆಗೈತಿ, ಹಿಂಗಾಗಿ ಫುಲ್ ಫ್ರೆಶ್ ಆಗಿ ಡ್ರೆಸ್ ಅದು ಎಲ್ಲ ಚೇಂಜ್ ಮಾಡಬೇಕು. ಮತ್ತು ಈಗ ಸಂಜೆದೆಲ್ಲ ಅಡುಗೆ ಅದು ಮಾಡಬೇಕು. ಇನ್ನು ರಾತ್ರಿ ಮಲ್ಕೊಳ್ಳುವಾಗ ಸಾನೂನ್ ಬುಕ್ಸಕ್ಕೆ ಕವರ್ ಅಷ್ಟು ಹಾಕ್ಬೇಕಂತ ಪ್ಲ್ಯಾನ್ ಇಟ್ಕೊಂಡೇನೆ.
ಓ.
ಹೌದು, ಮತ್ತೆ ಎಲ್ಲ ಬುಕ್ಸ್ ಕವರ್ ಹಾಕೆಲ್ಲ ರೆಡಿ ಮಾಡಿ ಇಡಬೇಕಲ್ಲ. ಸೊ ಚಲೋ, ಇವತ್ತಿನ ವ್ಲಾಗನ್ನು ಇಲ್ಲಿಗ ಮುಗ್ಸಾಕತ್ತೀನಿ. ವೆಕೇಶನ್ ಮುಗೀತು, ಇನ್ನು ಸಾನೂನ್ ಸ್ಕೂಲ್ ಮತ್ತೆ ಸ್ಟಾರ್ಟ್ ಆಗಕ್ಕೆ ಬಂತು. ಸೊ ನಿಮ್ಮ ಮಕ್ಕಳದು ಎಲ್ಲ ಸ್ಕೂಲದು ಈಗ ಸ್ಟಾರ್ಟ್ ಆಗಕ್ಕೆ ಬಂದಿರ್ಬೋದು. ಎಲ್ಲರದು ನಿಮ್ಮದು ಸೇಮ್ ಅನ್ನ ಎಲ್ಲ ತಯಾರಿ ನಡೆದಿರ್ಬೇಕು ಸ್ಕೂಲದ. ಮಾತಾಡೋಕ್ಕೂ ಆಗುವತ್ತು ಶೆಕಿ ಆಗಾಕತ್ತೈತಿ, ಫ್ಯಾನ್ ಹಚ್ಚೀನಿ. ಸೊ ಚಲೋ, ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.